ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ, I am Joshi. ಇವತ್ತು ತುಂಬ ಇಂಟ್ರೆಸ್ಟಿಂಗ್ ಆದಂಥ ವಿಚಾರವನ್ನು ಮಾತಾಡ್ತಾ ಇದ್ದೀನಿ. ಇದು ಸ್ವಲ್ಪ ಸಾಂಪ್ರದಾಯಿಕವಾಗಿದೆ, ಸ್ವಲ್ಪ ಪಾರಂಪರಿಕವಾಗಿದೆ, ಆದರೆ ನಮ್ಮ ಬದುಕಿಗೆ ಬಹಳ ಮುಖ್ಯವಾದಂಥ ವಿಚಾರ. ನಮಗೆ ಐಶ್ವರ್ಯದ ದೇವತೆ ಯಾರು? ತಾಯಿ ಮಹಾಲಕ್ಷ್ಮಿ. ನಮಗೆ ಸಮೃದ್ಧಿಯ ದೇವತೆ ಯಾರು? ಮಹಾಲಕ್ಷ್ಮಿ. ಅಂಥ ಮಹಾಲಕ್ಷ್ಮಿಯನ್ನು ಆವಾಹನೆ ಮಾಡುವುದು ಹೇಗೆ? ಆಕೆಯನ್ನು ನಮ್ಮ ಮನೆಯಲ್ಲೇ ಪ್ರತಿಷ್ಠಾಪತೆ ಆಗೋ ಹಾಗೆ ಮಾಡುವುದು ಹೇಗೆ? ಅದರ ಕುರಿತಾಗಿ ಇವತ್ತು ತಮ್ಮ ಹತ್ರ ಮಾತಾಡ್ತೀನಿ. ಎಂಥವರ ಹತ್ರ ತಾಯಿ ಮಹಾಲಕ್ಷ್ಮಿ ಉಳಿತಾಳೆ, ಯಾವ ಮನಸ್ಥಿತಿಯಲ್ಲಿರಬೇಕು, ನಮ್ಮ ನಡೆನುಡಿ ಹೇಗಿರಬೇಕು, ನಮ್ಮ ವ್ಯವಹಾರ ಹೇಗಿರಬೇಕು, ಮಹಾಲಕ್ಷ್ಮಿ ಪ್ರಸನ್ನಳಾಗಲಿಕ್ಕೆ ಏನು ಮಾಡಬೇಕು, ಹೇಗೆ ನಾವು ಸಮೃದ್ಧಿಯನ್ನು ಹೊಂದಬೇಕು, ಇದರ ಕುರಿತಾದಂಥ ಮಾತು. ಮೊದಲನೇದಾಗಿ ತಾಯಿ ಮಹಾಲಕ್ಷ್ಮಿ ಎಲ್ಲಿ ವಿರಾಜಮಾನಳಾಗ್ತಾಳೆ ಅಂದರೆ ಎಲ್ಲಿ ಪರಿಶುದ್ಧತೆ ಇರುತ್ತೋ, ಎಲ್ಲಿ ನೈರ್ಮಲ್ಯತೆ ಇರುತ್ತೋ ಅಂಥ ಜಾಗದಲ್ಲಿ ಮಹಾಲಕ್ಷ್ಮಿ ಆವಾಹಿತಳಾಗ್ತಾಳೆ. ಬಹಳ ಮುಖ್ಯವಾದಂಥ ವಿಚಾರ. ಈ ಜಪಾನ್ನ ಕೋನ್ಮಾರಿ ಮೆಥಡ್ ಅಂತ ಒಂದು ಮೆಥಡ್ ಇದೆ, ಮಾರಿಯೋ ಕುಂಡೋ ಅನ್ನೋ ಒಂದು ಬರೆದಿರುವಂಥ ಪುಸ್ತಕ ಇದು. ಕೋನ್ಮಾರಿ ಮೆಥಡ್ ಏನು ಹೇಳುತ್ತೆ ಅಂತಂದರೆ, magic of being rich by discipline. ಸ್ವಚ್ಛತೆಯ ಮೂಲಕ, ಶಿಸ್ತಿನ ಮೂಲಕ, ಪರಿಶುದ್ಧತೆಯ ಮೂಲಕ, ನೈರ್ಮಲ್ಯದ ಮೂಲಕ ಹೇಗೆ ನಾವು ಶ್ರೀಮಂತರಾಗುವ ಮ್ಯಾಜಿಕ್ಕನ್ನು ಮಾಡಬಹುದು. ಮೊಟ್ಟ ಮೊದಲನೇದಾಗಿ ನಾವು ಮಾಡುವ ಕೆಲಸ ಇದೆಯಲ್ಲ, ಆ ಜಾಗ ಶು ಪರಿಶುದ್ಧವಾಗಿದೆಯಾ ಅಂತ ನೋಡ್ಕೊಳ್ಳಿ. ಅದಾದಮೇಲೆ ನಾವು ಮಲಗುವ ಜಾಗ ಇದೆಯಲ್ಲ, ಅದು ಎಷ್ಟು ಮಟ್ಟಿಗೆ ನಿರ್ಮಲವಾಗಿದೆ ಅನ್ನುವುದನ್ನು ನೋಡಿ. ನಾವು ಕುಳಿತುಕೊಳ್ಳುವ ಜಾಗ ಇದೆಯಲ್ಲ, ಅದು ಹೇಗಿದೆ ಅನ್ನುವುದನ್ನು ಪರಿಶೀಲಿಸಿ. ಬಹಳಷ್ಟು ಕಡೆ ಏನಾಗುತ್ತೆ ಅಂದರೆ, ನಮ್ಮ ಮನಸ್ಥಿತಿ ಹೇಗಿರುತ್ತೋ ನಮ್ಮ ಸುತ್ತಮುತ್ತಲ ಪರಿಸರ ಕೂಡ ಹಾಗೆ ಇರುತ್ತೆ. ನಾವು ಸಂಕೀರ್ಣವಾದಂಥ ಗೊಂದಲವಾದಂಥ ಮನಸ್ಥಿತಿಯಲ್ಲಿದ್ದರೆ ನಮ್ಮ ಟೇಬಲ್ ಇರ್ತದೆ, ಕೆಲಸ ಮಾಡುವ ಟೇಬಲ್, ಒಂದು ಕಡೆ ಪೆನ್ ಬಿದ್ದಿರುತ್ತೆ, ಒಂದು ಕಡೆ ಹರಿದ ಪೇಪರ್ ಇರುತ್ತೆ, ಇನ್ನೊಂದು ಕಡೆ ಯಾವತ್ತಿಂದೋ ಪತ್ರಿಕೆ ಬಿದ್ದಿರುತ್ತೆ, ಮತ್ತೊಂದು ಕಡೆ ಓದ್ತಾ ಇರುವಂಥ ಪುಸ್ತಕ ಇರುತ್ತೆ. ಏನೇನು ಇರಬಾರದು, ಕಾರ್ಪೊರೇಷನ್ ತೊಟ್ಟಿಗಿಂತ ಶೋಚನೀಯವಾದ ಸ್ಥಿತಿಯಲ್ಲಿ ನಾವು ಕೆಲಸ ಮಾಡುವ ಜಾಗ ಇರುತ್ತೆ. ಮೊಟ್ಟ ಮೊದಲನೇದಾಗಿ ಅದನ್ನು ಪರಿಶುದ್ಧಗೊಳಿಸುವ ಸಂಕಲ್ಪವನ್ನು ಮಾಡಿ ಅದನ್ನು ಈಡೇರಿಸಬೇಕು. ಮೊಟ್ಟ ಮೊದಲನೇದಾಗಿ ನಾವು ಜನರ ಜೊತೆ ಮಾತಾಡುವಂಥ ಜಾಗ, ಆ ಜಾಗ ಕೂಡ ಎಷ್ಟು ನಿರ್ಮಲವಾಗಿರಬೇಕು ಅಂತಂದರೆ ನೋಡಿದ ತಕ್ಷಣ ಅನಿಸ್ಬೇಕು, ಈ ಮನುಷ್ಯ ಯಾವ ಶಿಸ್ತನ್ನು ಈ ವ್ಯಕ್ತಿ ತನ್ನ ಜೀವನದಲ್ಲಿ ಅಳವಡಿಸಿಕೊಂಡಿದ್ದಾನೆ ಅಂತ ನೋಡೋರಿಗೆ ಅಚ್ಚರಿ ಆಗಬೇಕು. ಆ ರೀತಿಯಾಗಿ ನಮ್ಮ ಕೆಲಸದ ಜಾಗ, ನಾವು ಬಳಸುವ ಜಾಗ, ನಾವು ಬದುಕುವ ಜಾಗ, ನಮ್ಮ ಕರ್ಮದ ಜಾಗ ಪ್ರತಿಯೊಂದು ಕೂಡ ಅಷ್ಟು ಪರಿಶುದ್ಧವಾಗಿರಬೇಕು. That is the magic of being rich ಅಂತ. ಎರಡನೇದು ನಮ್ಮ ನಡೆ ನುಡಿ, ಮೃದುವಾದ ಭಾಷೆ. ಭಾಷೆ ಹೇಗಿರಬೇಕು ಅಂದ್ರೆ, ನಾನೊಂದು ಅಂಗಡಿ ಮಾಡಿದರೆ ಅಂಗಡಿಗೆ ಬರುವ ಗಿರಾಕಿಗೆ ನಾನು ಮಾತನಾಡುವ ಶೈಲಿಯಿಂದಲೇ ಆತ ಪ್ರಸನ್ನಚಿತ್ತನಾಗಿ ತೆಗೆದುಕೊಳ್ಳುವ ಮನಸ್ಸಿಲ್ಲದೆ ಹೋದರೂ ಆ ವಸ್ತುವನ್ನು ಖರೀದಿ ಮಾಡ್ಕೊಂಡು ಹೋಗಬೇಕು.
ನನ್ನ ಮೃದುತ್ವ ಎಷ್ಟಿರಬೇಕು ಅಂತಂದರೆ, ಆತ ನಮಗೆ ಕಿರಿಕಿರಿಯನ್ನು ಮಾಡ್ತಾ ಇದ್ದರೂ ಸಹನೆಯಿಂದ ಅದನ್ನು ಸಹಿಸಿಕೊಂಡು ಆತನನ್ನು ಸಂತೈಸುವ ಮನಸ್ಥಿತಿಯಲ್ಲಿರಬೇಕು. ಎದುರುಗಡೆ ಬಂದಿರೋನು ಗ್ರಾಹಕನಲ್ಲ, ಮಹಾಲಕ್ಷ್ಮಿ ಗ್ರಾಹಕನ ರೂಪದಲ್ಲಿ ಬಂದಿದ್ದಾಳೆ ಅನ್ನುವಂಥ ಮನಸ್ಥಿತಿಯಲ್ಲಿ ನಾವು ಕೆಲಸವನ್ನು ಮಾಡಬೇಕು. ನಮ್ಮ ನಡೆ ನುಡಿ ಎರಡು ಬಹಳ ಮುಖ್ಯವಾದಂಥದ್ದು. ನಮ್ರವಾದಂಥ ಆಚಾರ ವಿಚಾರ, ಮಧುರವಾದಂಥ ವಾಣಿ, ಇವೆರಡನ್ನೂ ರೂಢಿಸಿಕೊಂಡು ಬಿಟ್ಟರೆ ಲಕ್ಷ್ಮಿ ತಂತಾನೇ ಆವಾಹಿತರಾಗ್ತಾಳೆ. ಒಂದ್ಸಲ ರತನ್ ಟಾಟಾಗೆ ಒಬ್ಬ ಪತ್ರಕರ್ತೆ ಕೇಳ್ತಾಳೆ, ನೀವು ಮಲ್ಟಿ ಬರ್ಲಿ ಬಿಲಿಯನೇರು, ನೂರಾರು ಕಂಪ್ನಿಗಳ ಓನರು, ನೀವು ಯಾಕಿಷ್ಟು ಸರಳವಾಗಿದ್ದೀರಿ, ಯಾಕಿಷ್ಟು ಮೃದುವಾಗಿದ್ದೀರಿ ಅಂತ ಕೇಳ್ತಾರೆ. ಸರಳತೆ ಮತ್ತು ಮೃದುತ್ವದಲ್ಲಿಯೇ ಶ್ರೀಮಂತಿಕೆ ಇರುತ್ತೆ ಅನ್ನುವಂಥ ಮಾತನ್ನು ಟಾಟಾ ಅವರು ಹೇಳ್ತಾರೆ. ಟಾಟಾನಂಥ ಉದ್ಯೋಗಪತಿಯೇ ಆ ಮಾತನ್ನು ಆಡ್ತಾರೆ ಅಂತಂದರೆ ಆತನ ಘನತೆ ಹೇಗಿರಬೇಕು ಆಲೋಚನೆ ಮಾಡಿ. ಬಹಳಷ್ಟು ಜನರ ಸಮಸ್ಯೆ ಏನಪ್ಪ ಅಂತಂದರೆ, ಹೋದ ತಕ್ಷಣ ಅಂಗಡಿ ಬಾಗಿಲು ತೆಗಿತಾರೆ, ಎದುರುಗಡೆ ದೇವ್ರ ಫೋಟೋ ಇರುತ್ತೆ, ಹೋದ ತಕ್ಷಣ ಊದಿನ ಕಡ್ಡಿ ಹಚ್ತಾರೆ, ಗಂಟೆ ಬಾರಿಸ್ತಾರೆ, ಬಾರಿಸಿದ ತಕ್ಷಣ ಬಂದು ಗಲ್ಲೆ ಪೆಟ್ಟಿಗೆ ಮೇಲೆ ಕೂತ್ಕೋತಾರೆ, ಎದುರುಗಡೆ ಇದ್ದಂಥ ಎಲ್ಲ ಕೆಲಸಗಾರ ಮೇಲೆ ಹರಿಹಾಯಲಿಕ್ಕೆ ಶುರು ಮಾಡ್ತಾರೆ. ಯಾರಾದರೂ ಕಸ್ಟಮರ್ ಬಂದರೆ ಅವ್ರ ಮೇಲೆ ತಮ್ಮ ಕಿರಿಕಿರಿಯನ್ನು ಹೇರುವಂಥ ಪ್ರಯತ್ನ ಮಾಡಲಿಕ್ಕೆ ಶುರು ಮಾಡ್ತಾರೆ. ಇದು ನಿರಂತರವಾಗಿ ಎಲ್ಲ ಕಡೆ ನೋಡುವಂಥ ಪ್ರಕ್ರಿಯೆ. ಆತ ದೇವ್ರ ಮೇಲೆ ಪೂಜೆ ಮಾಡಿದ್ದು ಅಲ್ಲಿಗೆ ವ್ಯರ್ಥ ಆಗಿ ಹೋಯ್ತು. ಎರಡನೇದು, ಯಾವ ಮಹಾಲಕ್ಷ್ಮಿ ಈತನ ಮನೆಗೆ ಬರಬೇಕು ಅಂತ ಈತ ಮನೆಯಿಂದ ಹೊರಟಿದ್ನೋ ಅಂತ ಮಹಾಲಕ್ಷ್ಮಿ ಅಲ್ಲಿಂದ ಓಡಿ ಹೋಗುವಂಥ ಆಚಾರ ವಿಚಾರ ಆತನದಾಗಿರುತ್ತೆ. ಕಚೇರಿಯಲ್ಲಿ ಕೂತಿರ್ತಾರೆ, ಸಂಬಳಕ್ಕೆ ಕೆಲಸ ಮಾಡಲಿ, ಬಂದಂಥ ವ್ಯಕ್ತಿಗೆ ಏನು ಬೇಕು ಅಂತ ಸಮಾಧಾನದಿಂದ ಕೇಳಿದರೆ ಆ ವ್ಯಕ್ತಿ ಸಂಪ್ರೀತನಾಗ್ತಾನೆ, ತನ್ನ ಕೆಲಸದಲ್ಲಿ ಈತನಿಗೆ ತೃಪ್ತಿ ಸಿಗತ್ತೆ, ಮುಂದೆ ಬಡ್ತಿಯಾಗುವ ಸಾಧ್ಯತೆ ಇರುತ್ತೆ. ಪ್ರತಿ ಹಂತದಲ್ಲಿಯೂ ಕೂಡ ನಮ್ಮ ನಮ್ರತೆ ನಮ್ಮನ್ನು ಕಾಯ್ಕೊಂಡು ಹೋಗುತ್ತೆ. ಮೂರನೇದಾಗಿ, ನಾವು ಯಾವಾಗಲೂ ಕೃತಜ್ಞತಾಪೂರ್ವವಾಗಿರಬೇಕು. ಯಾರಕ್ಕೆ ಕೃತಜ್ಞತೆ? ನಮ್ಮನ್ನು ಹುಟ್ಟಿಸಿದಂಥ ತಂದೆ ತಾಯಿಗಳಿಗೆ, ನಮ್ಮ ಸುತ್ತಮುತ್ತಲು ಇರುವಂಥ ನೇಚರ್ಗೆ, ಪ್ರಕೃತಿಗೆ, ನಾವು ನಮಗೆ ಬೆಳಕು ಕೊಡುವಂಥ ಸೂರ್ಯನಿಗೆ, ನಮಗೆ ಅವಕಾಶ ಮಾಡಿಕೊಟ್ಟಂಥ ಕಂಪ್ನಿಗೆ, ನಮಗೆ ವ್ಯಾಪಾರ ಮಾಡಿಕೊಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಗ್ರಾಹಕರಿಗೆ, ಇವರಿಗೆಲ್ಲ ನಾವು ಕೃತಜ್ಞತಾಪೂರ್ವಕವಾದಂಥ ಜೀವನವನ್ನು ಮಾಡಬೇಕು. ನನಗೆ ದೇವರು ಇಷ್ಟೆಲ್ಲ ಕೊಟ್ಟಿದ್ದಾನಲ್ಲ, ಎಷ್ಟು ಒಳ್ಳೆಯ ಧ್ವನಿಯನ್ನು ಕೊಟ್ಟಿದ್ದಾನೆ, ಎಷ್ಟು ಸುಂದರವಾದ ರೂಪವನ್ನು ಕೊಟ್ಟಿದ್ದಾನೆ, ಎಷ್ಟು ಒಳ್ಳೆಯ ಅಂಗಡಿ ಮಾಡಲಿಕ್ಕೆ ಕೊಟ್ಟಿದ್ದಾನೆ, ಎಷ್ಟು ಚೆನ್ನಾಗಿರೋ ಹೆಂಡತಿ ಕೊಟ್ಟಿದ್ದಾಳೆ, ಎಂಥ ಒಳ್ಳೆಯ ಮಕ್ಕಳನ್ನು ಕೊಟ್ಟಿದ್ದಾನೆ, ಇದೆಲ್ಲದಕ್ಕೂ ನಾವು ಕೃತಜ್ಞರಾಗಿದ್ದರೆ ಕಾಸ್ಮಿಕ್ ಎನರ್ಜಿ, ಜಗತ್ತಿನ ಎಲ್ಲ ಸಮೃದ್ಧಿ ನಮ್ಮೆದುರಿಗೆ ಲಕ್ಷ್ಮಿಯ ಸ್ವರೂಪದಲ್ಲಿ ನಮ್ಮ ಹತ್ರ ದಾಟ್ಕೊಂಬರ್ತದೆ. ಲಕ್ಷ್ಮಿ ಅಂದರೆ ನಮ್ಮ ಹಿಂದೂ ಧರ್ಮದ ವಿಶಿಷ್ಟತೆ ಅದು. ನಾವು ವಾಹನ ಲಕ್ಷ್ಮಿ ಅಂತ ಹೇಳ್ತೀವಿ, ಸಂಪತ್ ಲಕ್ಷ್ಮಿ ಅಂತ ಹೇಳ್ತೀವಿ, ಗ್ರಹ ಲಕ್ಷ್ಮಿ ಅಂತ ಹೇಳ್ತೀವಿ, ಆಭರಣ ಲಕ್ಷ್ಮಿ ಅಂತ ಹೇಳ್ತೀವಿ. ಲಕ್ಷ್ಮಿಗೆ ಸಾವಿರ ಸ್ವರೂಪ, ಲಕ್ಷ ಸ್ವರೂಪವನ್ನು ಕೊಡ್ತೀವಿ. ಪ್ರಕೃತಿಯ ಪ್ರತಿಯೊಂದರಲ್ಲಿಯೂ ಕೂಡ ನಾವು ಲಕ್ಷ್ಮಿಯನ್ನು ಕಾಣ್ತೀವಿ. ಕಾರನ್ನು ತಗೋತೀವಿ, ತೊಗೊಂಡ ತಕ್ಷಣ, ಸ್ಕೂಟ್ರನ್ನು ತಗೋತೀವಿ, ತೊಗೊಂಡ ತಕ್ಷಣ ಪೂಜೆ ಮಾಡಿಸ್ತೀವಿ ಅದಕ್ಕೆ. ಯಾಕೆ? ದೇವರದು ಅಂತ.
ಆಯುಧ ಪೂಜೆ, ನಾವು ಬಳಸುವಂಥ ವಸ್ತುಗಳನ್ನು ಪೂಜೆ ಮಾಡ್ತೀವಿ. ಯಾಕೆಂದರೆ ನನಗೆ ಅನ್ನವನ್ನು ಕೊಡ್ತಾ ಇದೆ ಅಂತ. ಆಟೋ ಓಡಿಸ್ತಾ ಇರ್ತೀವಿ, ನನಗಿದು ಅನ್ನ ಕೊಡ್ತಾ ಇದೆ, ಆಟೋವನ್ನು ಪೂಜೆ ಮಾಡ್ತೀವಿ. ಅಮಾವಾಸ್ಯೆ ದಿವಸ ಅದಕ್ಕೆ ಭಸ್ಮ ಹಚ್ತೀವಿ. ಯಾಕೆಂದರೆ ಇದು ನನ್ನನ್ನು ಕೊರೆಯುತ್ತಾ ಇದೆ, ನನ್ನನ್ನು ಪೊರೆಯುವ ಕೆಲಸವನ್ನು ಮಾಡುತ್ತೆ. ಹಾಗೆಯೇ ಪ್ರಕೃತಿ ಕೂಡ ನಮ್ಮನ್ನು ಸಾಕ್ತಾ ಇರುತ್ತೆ. ಶ್ರೀಮಂತಿಕೆ ತಂತಾನೆ ಬರುವುದಲ್ಲ, ಇತರರ ಸಹಾಯದಿಂದ, ಇತರರ ಸಹಯೋಗದಿಂದ, ಇತರರ ಪಾಲುದಾರಿಕೆಯಿಂದ ನಮಗೆ ಶ್ರೀಮಂತಿಕೆ ಬರ್ತಾ ಇದೆ. ಆ ಶ್ರೀಮಂತಿಕೆಗೆ ನಾವು ಕೃತಜ್ಞತೆ ಆಗಿಲ್ಲದೆ ಹೋದರೆ ಲಕ್ಷ್ಮಿ ನಮ್ಮ ಕೈ ಕೊಟ್ಟು ಹೊರಟು ಹೋಗ್ಬಿಡ್ತಾಳೆ. ಇದಾದ ಮೇಲೆ ಮುಂದಿನದು ಇವತ್ತಿನ ಕಾಲಘಟ್ಟಕ್ಕೆ ಬೇಕಾದಂಥ ವಿಚಾರವನ್ನು ಹೇಳ್ತೇನೆ. ಹೊಸತನ್ನು ಕಲಿಯುವಂತಹ ಮನಸ್ಥಿತಿಯನ್ನು ನಾವು ಹೊಂದಬೇಕು. ಪ್ರಾಣಿಗೂ ಮನುಷ್ಯನಿಗಿರುವ ವ್ಯತ್ಯಾಸ ಏನು? ಪ್ರಾಣಿ ಹೇಗಿರುತ್ತೋ ಹಾಗೆಯೇ ಸತ್ತು ಹೋಗುತ್ತದೆ. ಅದು ನಿತ್ಯ ತನ್ನ ಆಹಾರವನ್ನು ಹುಡುಕಿಕೊಂಡು ಹೋಗುತ್ತದೆ, ಸಂತಾನೋತ್ಪತ್ತಿಯನ್ನು ಮಾಡುತ್ತದೆ, ಸತ್ತು ಹೋಗುತ್ತದೆ. ಗಿಣಿ ಲೊಚುಗುಟ್ಕೊಂಡು ಅದೇ ತನ್ನ ಧ್ವನಿಯನ್ನು ಹೇಳ್ಕೊಂಡೇ ಇರುತ್ತೆ, ಕೋಗಿಲೆ ಹಾಡು ಹೇಳ್ಕೊಂಡೇ ಇರುತ್ತೆ. ಯಾವತ್ತೂ ನಾಯಿ ಗಿಡ ಹತ್ತುವ ಪ್ರಯತ್ನ ಮಾಡಲಿಲ್ಲ, ಬೇಕಿಲ್ಲ ಅದಕ್ಕೆ. ಎಲ್ಲ ಪ್ರಾಣಿಗಳು ತಮ್ಮ ತಮ್ಮ ಆಹಾರವನ್ನು ಹುಡುಕೊಂಡು ಹೋಗ್ತವೆ, ಆಹಾರವನ್ನು ತಿಂತವೆ, ಮಲಗ್ತವೆ, ಸತ್ತು ಹೋಗ್ಬಿಡ್ತವೆ. ಮನುಷ್ಯ ಹಾಗಲ್ಲ. ಮನುಷ್ಯ ಮುಂಚೆ ಪ್ರಕೃತಿಯಿಂದ ಆಹಾರವನ್ನು ಗೆಡ್ಡೆ ಗೆಣಸನ್ನು ತಿಂತಾ ಇದ್ದ. ಮುಂಚೆ ಗೆಡ್ಡೆ ಗೆಣಸು, ಆಮೇಲೆ ತದನಂತರ ಗೆಡ್ಡೆ ಗೆಣಸನ್ನು ತಾನೇ ಬೆಳೆಯಬಹುದು ಅಂತ ತನ್ನ ಮಿದುಳಿನಿಂದ ಯೋಚನೆ ಮಾಡಿ ಗೆಡ್ಡೆ ಗೆಣಸು ಬೆಳೆಯುವುದನ್ನು ಶುರು ಮಾಡ್ದ. ಅದಾದಮೇಲೆ ಪ್ರಾಣಿಗಳನ್ನು ಇದಕ್ಕೆ ಬಳಸ್ಕೊಳ್ಬೋದು ಅಂತ ನಮ್ಮ ಎತ್ತುಗಳನ್ನು ತಂದು ನಿಲ್ಲಿಸಿದ. ಹೀಗೆ ಮನುಷ್ಯ ಪ್ರತಿ ಹಂತದಲ್ಲಿಯೂ ತನ್ನ ಜೀವನದಲ್ಲಿ ಇಡೀ ಸಮಾಜ, ಇಡೀ ಪ್ರಕೃತಿಯನ್ನು ತನ್ನ ಸಹಾಯಕ್ಕೆ ತೆಗೆದುಕೊಂಡು ಹೊಸತಿಗಾಗಿ ಹಂಬಲಿಸ್ತಾ ತನ್ನ ಬದುಕನ್ನು ಸುಧಾರಿಸಿಕೊಳ್ಳುವ ಪ್ರಯತ್ನವನ್ನು ಮಾಡಿದ. ಈ ಕಾಲಘಟ್ಟದಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದೆ, ಚಾಟ್ ಜಿ ಪಿ ಟಿ ಇದೆ, ಕಂಪ್ಯೂಟರ್ ಇದೆ, ಮೊಬೈಲ್ ಇದೆ, ಜಗತ್ತಿನ ಎಲ್ಲವೂ ಸರ್ವಸ್ವವೂ ನಮ್ಮ ಅಂಗೈಯಲ್ಲಿದ್ದಾವೆ. ಈಗ ಏನನ್ನು ಕಲಿಯೋದಕ್ಕೆ ಸಾಧ್ಯವೋ ಎಲ್ಲವನ್ನ ಕಲಿಯಬೇಕು. ಕಲಿಯುವ ಮೂಲಕ ಬದುಕನ್ನು ಸುಧಾರಿಸಿಕೊಳ್ಳಬೇಕು, ತನ್ನ ಮೂಲಕ ಶ್ರೀಮಂತರಾಗಬೇಕು. ಲಕ್ಷ್ಮಿ ಯಾವಾಗ ನಮ್ಮ ಬಳಿ ಬರ್ತಾಳೆ ಅಂದರೆ, ಯಾರು ಕಂಫರ್ಟ್ ಝೋನ್ನಲ್ಲಿ ಮಲ್ಕೊಂಡಿರ್ತಾನೆ ಅವನ ಹತ್ರ ಬರೋದಿಲ್ಲ. ಯಾರು ತಪನೆಗೈತಾರೋ, ಯಾರು ಪ್ರತಿ ದಿವಸ ಬದುಕನ್ನು ಇನ್ನಷ್ಟು ಸುಧಾರಿಸಿಕೊಳ್ಳೋಣ ಅಂತ ನಿರಂತರವಾದ ಪ್ರಯತ್ನ ಮಾಡ್ತಾರೋ ಅಂಥವರನ್ನು ಹುಡುಕಿಕೊಂಡು ಹೋಗಿ ಲಕ್ಷ್ಮಿ ಅಂಥವರ ಮನೆಯಲ್ಲಿ ನೆಲೆಸ್ತಾಳೆ. ಆದ್ದರಿಂದ ನಮ್ಮ ತಪನೆ, ನಮ್ಮ ಅಯದ್ದ ಅಧ್ಯಯನ, ನಮ್ಮ ನಿರಂತರವಾದ ಪ್ರಯತ್ನ ನಡೀತಾ ಇದ್ದಾಗ ಮಹಾಲಕ್ಷ್ಮಿ ತಂತಾನೇ ಅನುಗ್ರಹಿಸಲಿಕ್ಕೆ ಶುರು ಮಾಡ್ತಾಳೆ. ಕೊನೆಯದಾಗಿ ಕಟ್ಟ ಕಡೆಯದು ಲಕ್ಷ್ಮಿಯ ವಾಹನ ಯಾವ ಭಾಳಷ್ಟು ಜನರಿಗೆ ಗೊತ್ತಿರೋದು. ನಾವು ಎಲ್ಲರಿಗೂ ಗೂಬೆ ಗೂಬೆ ಅಂತ ತಮಾಷೆ ಮಾಡ್ತೀವಿ. ಆ ಗೂಬೆ ಆಕೆಯ ವಾಹನ. ಯಾಕೆ ಗೂಬೆ? ಜಗತ್ತೆಲ್ಲವೂ ಮಲಗಿದಾಗ ಎಚ್ಚರ ಇರುತ್ತೆ. ಮನುಷ್ಯ ಯಾವಾಗ ಉದ್ಧಾರ ಆಗ್ತಾನೆ ಅಂದರೆ, ಯಾವನು ಉಳ್ ಜಗತ್ತು ಮಲಗಿದಾಗಲೂ ಕೂಡ ಕೆಲಸ ಮಾಡುವಂಥ ಮನಸ್ಥಿತಿಯನ್ನು ಹೊಂದಿದನೋ ಆತನಿಗೆ ಲಕ್ಷ್ಮಿ ಆವಾಹನೆ ಮಾಡ್ತಾಳೆ, ಅಂಥಲ್ಲಿ ಸಾಕ್ಷಾತ್ಕಾರಗೊಳ್ತಾಳೆ, ಅಂಥಲ್ಲಿ ಅನುಗ್ರಹವನ್ನು ಮಾಡ್ತಾಳೆ. ಗೂಬೆಯ ಇನ್ನೊಂದು ವಿಶೇಷತೆ ಏನು? ಅದು ಕತ್ತಲಲ್ಲಿ ಕೂಡ ನೋಡಬಲ್ಲದು. ಅಂದರೆ ಜನಸಾಮಾನ್ಯರು ನೋಡು ನೋಡಲಿಕ್ಕೆ ಸಾಧ್ಯ ಆಗದಿರುವುದನ್ನು ಗೂಬೆ ನೋಡುತ್ತೆ. ಮನುಷ್ಯನ ಸ್ಥಿತಿ, ಮನಸ್ಥಿತಿ ಹಾಗಿರಬೇಕು. ಬೇರೆಯವರಿಗೆ ಕಾಣಲಾರದ ಅವಕಾಶಗಳು ನಮಗೆ ಕಾಣಬೇಕು. ಬೇರೆಯವರು ನಿದ್ರೆ ಮಾಡುವಾಗ, ಬೇರೆಯವರು ಸೋಮಾರಿ ಆದಾಗ ನಾವು ಕೆಲಸ ಮಾಡ್ತಾ ಇರಬೇಕು. ಆವಾಗ ಲಕ್ಷ್ಮಿ ತಂತಾನೆ ನಮಗೆ ಅನುಗ್ರಹವನ್ನು ಮಾಡ್ತಾಳೆ. ಜೊತೆಗೆ ಸಾಧ್ಯವಾದರೆ ನಿಮ್ಮ ಮನೆಯಲ್ಲಿ ಬೆಳಗಿನ ಹೊತ್ತು ನಿರ್ಮಲವಾದಂಥ ಸ್ನಾನ ಮಾಡಿದ ಮೇಲೆ ನಿರ್ಮಲವಾದಂಥ ಪರಿಸರದ ಮಧ್ಯೆ ಒಂದು ಸ್ವಲ್ಪ ಹೊತ್ತು ಶ್ರೀ ಸೂಕ್ತ ಅಂತ ಹಾಕಿ. ಶ್ರೀ ಅಂದರೆ ಸಿರಿ, ಸಿರಿ ಅಂದರೆ ಸಮೃದ್ಧಿ, ಸಮೃದ್ಧಿ ಅಂದರೆ ಲಕ್ಷ್ಮಿ. ಶ್ರೀ ಸೂಕ್ತ ಇದನ್ನು ಸ್ವಲ್ಪ ಹೊತ್ತು ನಿಮ್ಮ ಮನೆಯಲ್ಲಿ ಪ್ರತಿಧ್ವನಿಸಲಿ. ಆವಾಗ ಪಾಸಿಟಿವ್ ವೈಬ್ರೇಷನ್ ನಿಮ್ಮ ಮನೆಯಲ್ಲಿ ನೀವಿರುವ ಜಾಗದಲ್ಲಿ ಪ್ರವಹಿಸಲಿಕ್ಕೆ ಶುರು ಮಾಡುತ್ತೆ. ತನ್ಮೂಲಕ ಲಕ್ಷ್ಮಿಯನ್ನು ಅನುಗ್ರಹಿಸಿಕೊಳ್ಳಲಿಕ್ಕೆ ಸಾಧ್ಯ ಆಗುತ್ತೆ. ತಮಗೆಲ್ಲ ಒಳ್ಳೆಯದಾಗಲಿ ಅಂತ ಹಾರೈಸ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ನಾಳೆ ಹೊಸ ವಿಷಯದೊಂದಿಗೆ ಬರ್ತೇನೆ ಮುಂದಿನ ಸಂಚಿಕೆಯಲ್ಲಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ಹೆಚ್ಚು ಜನರಿಗೆ ತಲುಪುವ ಹಾಗೆ ನೋಡಿಕೊಳ್ಳಿ. ನಾವು ಸ್ವತಃ ಸಮೃದ್ಧರಾಗುವುದಲ್ಲದೆ ಸಮಾಜ ಕೂಡ ಸಮೃದ್ಧ ಆಗಬೇಕು, ತನ್ಮೂಲಕ ಭಾರತ ಸಮೃದ್ಧ ಭಾರತ ಆಗಬೇಕು. ಅದು ನನ್ನ ಸಂಕಲ್ಪ. ನಮಸ್ಕಾರ.